ಇದು ನಮ್ಮ ಫ್ಯಾಮಿಲಿ, dharmanna ರಾಜಯೋಗ. ಇದು ಆಲ್ the best ಐನೂರನೇ ಶೋ ನಾಟಕ.
ಓಕೆ.
ಪಾಟೀಲ್ ಪುಟ್ಟಪ್ಪ ಮತ್ತು ಗಂಗೂಬಾಯಿ ಹಾನಗಲ್ ಅವರು ಸನ್ಮಾನ ಮಾಡಿ. ನಂಗೆ ಫೇವ್ರೇಟ್ ಫೋಟೋ ಇದು.
ಓಕೆ, ಎಷ್ಟನೇ ಇಸ್ವಿ?
ನಂಗೆ ಶಂಕರಣ್ಣ ಅಂದರೆ ನನ್ನ ಫೇವ್ರೇಟ್, ನನ್ನ ಶಂಕರಣ್ಣ ತುಂಬ ಇಷ್ಟ ನನಗೆ ಶಂಕರಣ್ಣ ಅಂದರೆ.
ಓಕೆ, ಹಾಂ ಹಾಂ ಹಾಂ.
ಅದರಲ್ಲೂ ನಾನು ಆಟೋ ಡ್ರೈವರು ಪಾತ್ರ ಮಾಡಿದ್ದೆ.
ಸೊ ಇಲ್ಲೇನು ನೋಡ್ತಿದ್ದೀರಾ, ಇದು ಕಳೆದ ಎಂಟು ವರ್ಷದ ಹಿಂದೆ dharmanna ಬಾಡಿ ಬಿಲ್ಡಿಂಗ್ ಮಾಡ್ತಿರ್ಬೇಕಾದ್ರೆ ಬಂದಿದ್ದ ಪ್ರೈಸ್ ಇದು.
ನಮ್ಮ ಅಪ್ಪ ಆ್ಯಕ್ಚುಲಿ ಒಳ್ಳೆ ಕುರಿ ಕೊಯ್ಯೋದಾಗಲಿ, ಆಮೇಲೆ ಅದ್ರದ್ದು ತುಪ್ಟ ಅಂತೀವಿ ನಾವು, ಕೂದಲು ಕಟ್ ಮಾಡೋದಾಗಲಿ ತುಂಬ ನಮ್ಮ ಅಪ್ಪನ ಜೊತೆಗೆ ಹೋಗ್ತಿದ್ದೆ ಅವಾಗ.
ಓಕೆ, ಹಾಂ,
ಕುರಿನ ನಾಯಿ ಥರ ಸಾಕಿದ್ದೆ ನಾನು, ಯಾವಾಗಲೂ ನನ್ನ ಜೊತೆಗೆ ಓಡಾಡೋದು, ನನ್ನನ್ನು ಮುಟ್ಟಿ ಹಿಂದ್ಗಡೆ ಬಂದು ಕೂತ್ಬಿಡೋದು, ಅಷ್ಟೆಲ್ಲ ಸಾಕಿದ್ದೆ ಒಂದು ಕುರಿಲ್ಲ.
ಅವ್ರು ಹೇಳ್ತಾ ಇದ್ರು ನಮ್ಮ ಅತ್ತಿಗೆ ನನಗೊಂಥರ ಅಮ್ಮ ಇದ್ದಂಗೆ ಅಂತ ಹೇಳಿ.
ಈ ಮಕ್ಳ ಜೊತೆ ಯಾವ ಥರನೋ ಆ ಥರನೇ ಅನಿಸುತ್ತೆ, ಅವನು ಮೈದ್ನ ಥರನೇ ಅನಿಸಲ್ಲ.
ಇದು ನಾವಿರೋದೀಗ ಬಾಡಿಗೆ ಮನೆಯಲ್ಲಿ.
ಓಕೆ, ಅಂದ್ರೆ ಇವಾಗ ಸದ್ಯಕ್ಕೆ ಮನೆ ಆಗೋ ತನಕ.
ಹಾಂ ಹಾಂ ಹಿಂದ್ಗಡೆದೇ ಅದು. ಹಾಂ, ಮನೆ ಆಗೋ ತನಕ ಆಯಿತು ಒಂದೊಂದು ವರ್ಷ.
ಓಕೆ, ಅಂದರೆ ಪಕ್ಕದಲ್ಲೇ ತೊಗೊಂಡಿದ್ದೀರಾ?
ಹಾಂ, ಸಿಕ್ತು ಅವ್ರದಿಂದ ಅಣ್ಣ ಮೂರ್ತಣ್ಣವ್ರು ಕೊಟ್ಟರು ಕಲಾವಿದರು ಅಂತ.
ಓಕೆ,
ಹಾಂ, ಬನ್ನಿ ಬನ್ನಿ.
ಇದು ಡಬಲ್ ಬೆಡ್ರೂಮ್ ಮನೆ ಹಾಗಾದ್ರೆ ಈಗ.
ಹಾಂ, ಇದೊಂದು ನಾವು ಹತ್ತು ಜನ.
ಒಟ್ಟು ಎಷ್ಟು ಜನ ಇರೋದಣ್ಣ ಮನೇಲಿ ಈಗ?
ಹಾಂ, ನಮ್ಮಮ್ಮ
ಓಕೆ, ಅಮ್ಮ ನಮಸ್ತೆ. ಮತ್ತೆ
ಅದಕ್ಕೆ ಅದೇ ಅಣ್ಣ, ಇನ್ನೇನು ಅಣ್ಣ ಅಪ್ಪ ಅಲ್ಲೇ.
ಅಣ್ಣ ಅಣ್ಣ ಪರಿಚಯ ಆದರು.
ಹಾಂ, ಅಣ್ಣ ಅಪ್ಪ ಅಲ್ಲೇ ಹೋದರು.
ಹಾಂ ಹಾಂ,
ಇನ್ನು ಇನ್ನೇನು ಗೊತ್ತಲ್ಲ, ನಮ್ಮ ಅತ್ತಿಗೆ ನಮ್ಮ ಮೇಡಮರು ಒಳಗೆ ಅವ್ರ ಪಾಡಿಗೆ ಕೆಲಸ ಮಾಡ್ತಿರ್ತಾರೆ.
ಓಕೆ. ಬಲಪ್ಪ.
ಅವರೇ ನಮ್ಮ ಅತ್ತಿಗೆ, ಅವ್ರು ನಮ್ಮ ಮಿಸಸ್ಸು.
ಓ, ನೀವು ಹಂಗಾರೆ ಇಬ್ಬರೇ, ನಿಮ್ಮ ಅಣ್ಣ ಮತ್ತೆ ನೀವು?
ಹಾಂ ಹಾಂ,
ಹಾಂ,
ಇದು ಇನ್ನೊಂದು ರೂಮು, ಇದು ದೇವ್ರ ಮನೆ, ಇಲ್ಲಿರೋದಕ್ಕೆ ಸದ್ಯಕ್ಕೆ. ಹಾಂ, ಇಲ್ಲೇ ಪೂಜೆ ಆಗಿದೆ, ನಮ್ಮ ಅಣ್ಣ ಮಾಡೋಗಿದಾರಲ್ಲೇ. ಇವೆಲ್ಲ ಒಂದಿಷ್ಟು ತೆಗೆದಿಟ್ಟಿದ್ದೀವಿ ಆ ಮನೆಗೆ ಜೋಡ್ಸೋಣ ಅಂತ.
ಓಕೆ.
ಈಗಿರೋ ಒಂದಿಷ್ಟು ಇಲ್ಲಿ ಇಟ್ಟಿದ್ದೀವಿ. ಹಾಂ, ಇವೆಲ್ಲ ನಾವು ಕತಾರಿಗೆ ಹೋದಾಗ
ಹ್ಞೂ,
ಇವೆಲ್ಲ ನಾವು. ಇದು ಆಲ್ the best ಐನೂರನೇ ಶೋ ನಾಟಕ.
ಓಕೆ
ಪಾಟೀಲ್ ಪುಟ್ಟಪ್ಪ ಮತ್ತು ಗಂಗೂಬಾಯಿ ಹಾನಗಲ್ ಅವರು ಸನ್ಮಾನ ಮಾಡಿ. ನಂಗೆ ಫೇವ್ರೇಟ್ ಫೋಟೋ ಇದು.
ಓಕೆ, ಎಷ್ಟನೇ ಇಸ್ವಿ?
ಇದು ನಾವು ಸಿನಿಮಾ ಬರೋಕ್ಕಿಂತ ಮುಂಚೆನೂ ಒಂದು ಹನ್ನೆರಡು ಹದಿಮೂರು ವರ್ಷದ ಹಿಂದಿಂದು.
ಓ,
ಹಾಂ, ಅವಾಗಿಂದು ಐನೂರನೇ ವರ್ಷ, ಐನೂರನೇ ಶೋ ಆಲ್ the best ಅವಾಗ.
ಓಕೆ
ನನ್ನ ನಂಗೆ ಭಯಂಕರ ಇಷ್ಟವಾದ ಫೋಟೋ ಅದು.
ಓಕೆ.
ಇವೆಲ್ಲ ಕತಾರು ಅದಕ್ಕೆಲ್ಲ ನಾಟಕ ಒಂದಾಟ ಭಟ್ರದು ಅಂತ ನಾನೇ ಆ ಆ ಇದರಲ್ಲಿ ಪ್ರಮುಖ ಪಾತ್ರದಲ್ಲಿ ಆ್ಯಕ್ಟ್ ಮಾಡಿದ್ದೆ.
ಓಕೆ
ನಂಗೆ ಶಂಕರಣ್ಣ ಅಂದರೆ ನನ್ನ ಫೇವ್ರೇಟ್, ನನ್ನ ಶಂಕರಣ್ಣ ತುಂಬ ಇಷ್ಟ ನನಗೆ ಶಂಕರಣ್ಣ ಅಂದರೆ.
ಓಕೆ ಹಾಂ ಹಾಂ ಹಾಂ
ಅದರಲ್ಲೂ ನಾನು ಆಟೋ ಡ್ರೈವರು ಪಾತ್ರ ಮಾಡಿದ್ದೆ.
ಓಕೆ.
ಆ ಇದನ್ನೇ ಬಾಡಿ ಲ್ಯಾಂಗ್ವೇಜ್ನೇ ಇದ್ರ ಕೆಲವೊಂದು ಬಳಸಿದ್ದೆ. ಸಖತ್ತಾಗಿ ವರ್ಕೌಟ್ ಆಗಿತ್ತು ಅವಾಗ. ಕತಾರ ಗಿತಾರಾಗೆಲ್ಲ ಮಾಡಿದ್ವಿ ಶೋನ.
ಹ್ಞೂ.
ಅದಾದ್ಮೇಲೆ ಸುಮಾರು ನಾಟಕ ಒಂದು ಮೂವತ್ತು ನಾಟಕ ಮಾಡಿದ್ವಿ.
ಸೊ ಇಲ್ಲೇನು ನೋಡ್ತಿದ್ದೀರಾ, ಇದು ಕಳೆದ ಎಂಟು ವರ್ಷದ ಹಿಂದೆ dharmanna ಬಾಡಿ ಬಿಲ್ಡಿಂಗ್ ಮಾಡ್ತಿರ್ಬೇಕಾದ್ರೆ ಬಂದಿದ್ದ ಪ್ರೈಸ್ ಇದು.
ಇದು ನಮ್ಮ ನಮ್ಮ ಅಭಿ, ಇದು ನಮ್ಮ ಅಣ್ಣ ದೊಡ್ಡಂದು, ಅವಾಗ ಒಂದು ಎಸ್ ಎಲ್ ಸಿಲಿದ್ದ.
ಓಕೆ ಓಕೆ ಓಕೆ.
ಇದು ನನ್ನ ಮಗಂದು.
ಸೊ ಅಂದರೆ ನಿಮ್ಮ ಅಣ್ಣನಿಗಿಬ್ರು ಮಕ್ಕಳು, ನಿಮಗಿಬ್ರು, ನಾಲ್ಕು, ನೀವು ನಾಲ್ಕು ಜನ, ಎಂಟು ಜನ, ಅಪ್ಪ ಅಮ್ಮ, ಅಂದರೆ ಹತ್ತು ರೋಲಿಂಗಲ್ಲಿದೆಯಾ?
ಹಾಂ ಹೌದು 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 ಹಾಂ ಹೌದು ಹೌದು ಹಾಂ ಹತ್ತು ಜನ. ಹಾಂ ಇವರು ನಮ್ಮ ಮಾಮ, ನಾವು ರುದ್ರ ಮಾಮ.
ಓಕೆ, ಅಂದರೆ ಹತ್ತು ಜನ ಇರೋ ಕೂಡ್ ಕುಟುಂಬ.
ಹಾಂ ಆ್ಯಕ್ಚುಲಿ ನಮ್ಮ ಮೂಲ ಬಂದ್ಬಿಟ್ಟು ಇಲ್ಲಿಂದ ಆರು ಕಿಲೋಮೀಟ್ರು ಲಟ್ಟಿಕೋಟೆ ಅಂತ ಆಯಿತಾ.
ಓಕೆ. ಹಾಂ ಹಾಂ ಹಾಂ.
ಕಡ ಕಡೂರು ತಾಲೂಕು ಇಲ್ಲೇ ಆರು ಕಿಲೋಮೀಟ್ರ್ ಅಷ್ಟೇ.
ಕಡೂರೆ, ಕಡೂರು ತಾಲೂಕೆ. ಓಕೆ,
ನಮ್ಮನ್ನು ಕಡೂರಿಗೆ ಕರ್ಕೊಂಬಂದು ನಮ್ಮ ಕಡೂರಲ್ಲಿ ನಮ್ಗೆ ಈಗ dharmanna kadur ಅಂತೇನಿದೆ, ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇನೆ. ಹೊಸ ವರ್ಷಕ್ಕೆ ಅವಾಗವಾಗ ಕರೆಂಟ್ ಹೋಗ್ತಿರುತ್ತೆ, ಯಾಕೆಂದರೆ ಅವಾಗವಾಗ ಜನ ಆಕ್ಟಿವ್ ಇದ್ರಲ್ಲ ಅಂತ ಅವ್ರಿಗೂ ಚೆಕ್ ಮಾಡ್ತಿರ್ತಾರೆ, ಮತ್ತೆ ಎಲ್ಲೆಲ್ಲಿ ಮಲ್ಕೊಂಡಿರ್ತಾರೆ, ರಾತ್ರಿ ಎಲ್ಲೆಲ್ಲಿ ಹೋಗಿರ್ತಾರೆ ಅಂತ.
ಹೌದು.
ನಮ್ಮ ರುದ್ರಮಾಮ ಹೇಳಿದ್ನಲ್ಲ, ನಾನು ಆ್ಯಕ್ಚುಲಿ ಕಡೂರಿಗೆ ಬಂದು ನನ್ನ ಹೆಸರು dharmanna kadur ಅಂತ ಬರೋಕ್ಕೆ ನನ್ನ ಮೂಲ ಅದು. ಆದರೆ ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಪ್ರತಿಯೊಂದು ಇಲ್ಲೇನೆ. ಆಮೇಲೆ ಈ ಊರು ತುಂಬ ಕೊಟ್ಟಿದೆ. ಆಮೇಲೆ ನಮ್ಮ ರುದ್ರಮಾಮ ಅವರೇ ಕರ್ಕೊಂಬಂದಿದ್ದು.
ಓಕೆ,
ಹಂಗಾಗಿ ಅವರು ಆ್ಯಕ್ಚುಲಿ ಅವರು ಫ್ಯಾಮಿಲಿ ಯಾರೂ ಇಲ್ಲ. ನಾನು ನನಗೆ ಗೊತ್ತಿರೋಕ್ಕಿಂತ ಮುಂಚೆನೇ ಸ್ವಂತ ತಮ್ಮ, ಹಾಂ ಅವರೇ ನಮ್ಮ ನಮ್ಮ ಮಾಮ, ಅದಕ್ಕೆ ರುದ್ರಮಾಮ ಅಂತೇಳಿದ್ದು, ರುದ್ರಪ್ಪ ಅಂತ ಅವ್ರ ಹೆಸರು.
ಅಂದರೆ ನಿಮ್ಮ ತಾಯಿಯ ತಮ್ಮ. ಓಕೆ, ಹಾಂ. ಓಕೆ, ಹ್ಞೂ
ಹಂಗಾಗಿ ಅವರೇ ಕಾರಣ ನಾವು ಕಡೂರಿಗೆ ಬಂದು ಇಲ್ಲಿ ಮೂಲ ಇಲ್ಲಿ ನೆಲ್ಸೋಕ್ಕೆ.
ಹ್ಞೂ.
ಹಂಗಾಗಿ ಅವಾಗಿಂದ ಅವರು ನಮ್ಮ ಕಡೂರಿಗೆ ಕರ್ಕೊಂಬಂದಿದ್ದು ಇದು. ಆಮೇಲೆ ನಾವಿಲ್ಲಿ ಹುಟ್ಟಿ ಬೆಳೆ ಹುಟ್ಟಿ ಬೆಳೆದಿದ್ದೆಲ್ಲ ಟೋಟಲ್ ಇಲ್ಲೇನೆ.
ಓಕೆ, ಅಂದರೆ ನೀವು ನೀವು ಹುಟ್ಟೋಕೆ ಮುಂಚೆನೇ ಬಂದಿರೋದು.
ಹಂಗಾಗಿ ಹೌದೌದೌದು, ನಾನೀಗ ಒಂದು ಮೂರು ನಾಲ್ಕು ವರ್ಷ ಇದ್ದಾಗ ನನಗೆ ಅಷ್ಟು ಗೊತ್ತಿಲ್ಲ, ನಿನ್ ಮೂರ್ನಾಲ್ಕು ವರ್ಷ ಇದ್ದಾಗ ಇವರು ತೀರ್ಕೊಂಡಿದ್ದು.
ಹಾಂ ಹಾಂ ಹಾಂ. ಅಂದರೆ ಮೂಲ ಎಲ್ಲ ಕೃಷಿ ಕುಟುಂಬನೇ ಅಲ್ವಾ?
ಹಾಂ ಹಾಂ ಆದರೆ ನಮ್ಮ ಅಮ್ಮ ನಮ್ಮ ಇವರೆಲ್ಲ ಅವ್ರು ಹೇಳಿ ಅವ್ರು ಏನೇನು ಮಾಡಿದ್ರು ಅನ್ನೋ ಕತೆ ಎಲ್ಲ ಕೇಳಿದಾಗ ಇವ್ರ ಮೇಲೆ ನನಗೆ ನಮಗೆ ಗೊತ್ತಿಲ್ಲದಾಗ ಕರ್ಕೊಂಬಂದು ನಮ್ಮನ್ನು ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ರಲ್ಲ, ಹಂಗಾಗಿ ಇವ್ರ ಮೇಲೆ ಒಂದು ವಿಶೇಷವಾದ ಪ್ರೀತಿ ನಮಗೆ.
ಓಕೆ.
ಇದಾದ್ಮೇಲೆ ನಮ್ಮ ಅಮ್ಮರು ಒಂದು ಏನಿಲ್ಲ ಒಂದು ಹದ್ ಹದಿಮೂರು ಜನ ಏನೋ ಮಕ್ಕಳವರು, ಗರ್ಜೆ ತಿಮ್ಮಣ್ಣ ಅಂತ ನಮ್ಮ ಅಮ್ಮನ ಅಪ್ಪ, ಹನ್ನೊಂದು ಹದಿಮೂರು ಜನ ಅವ್ರಿಗೆ.
ಹ್ಞೂ.
ನಮ್ಮ ಅಪ್ಪ ಇದರಲ್ಲಿ ಅವರು ಮೂರು ನಾ ಮೂರು ಜನ, ನಮ್ಮ ತಾತಂಗೆ ಇಬ್ಬರು ಹೆಂಡ್ತಿರು, ಅವರು ಎಲ್ಲ ಸೇರಿ ಅವರು ಒಂದು ಹತ್ತು ಹನ್ನೊಂದು ಜನ ಆಗ್ತಾರೆ. ಹಂಗಾಗಿ ಲಕ್ ನಮ್ಮದೆಲ್ಲ ಚಿಕ್ಕಪುಟ್ಟ ಜಮೀನಿರೋದು ಲಟ್ಟಿಕೋಟೆಯಲ್ಲಿ.
ಓಕೆ, ಅಂದರೆ ಈಗಲೂ ಜಮೀನಿದೆ.
ಹಾಂ ಹಾಂ ಇದೆ ಇದೆ ನಮ್ಮ ನಮ್ಮ ಅಣ್ಣ ಮಲ್ಲೇಶ್ ಅಣ್ಣ ಅಂತ, ನಮ್ಮ ದೊಡ್ಡಪ್ಪನ ಮಗ ಮಳ್ಳಪ್ಪ ಪುಟ್ಟಮ್ಮ ಅಂತ ನಮ್ಮ ದೊಡ್ಡಮ್ಮ.
ಓಕೆ, ಹಾಂ. ಅಂದರೆ ಅವರೇ ನೋಡ್ಕೋತಾರೆ.
ಹಾಂ ಅಣ್ಣ ನೋಡ್ಕೊಂತಾನೆ, ಅಣ್ಣನ ಮಗ ಇದ್ದಾನೆ. ಅದಕ್ಕೆ ನಮ್ಮ ಅಣ್ಣ ದೊಡ್ಡಮ್ಮ ಅವ್ರು ನಾಲ್ಕು ಜನ, ಮಗ ತೇಜು ಅಂತ, ಅವ್ರು ನಾಲ್ಕು ಜನ ಊರಲ್ಲೇ ಇರ್ತಾರೆ. ಇವತ್ತು ನಾವೇನೇ ಬೇಕಾದ್ರೆ ನಾಟಿ ಕೋಳಿ ಬೇಕು, ಇದು ಬೇಕು, ಆ ಥರ ಇದೇನಾರು ಬೇಕು ಅಂದರೆ ಪಟ್ಟಂತ ಫೋನ್ ಮಾಡಿಬಿಟ್ಟು ಇಲ್ಲಿ ಊರೊಳಗೆ ನಮ್ಗೆ ಅಡುಗೆ ರೆಡಿ ಇರುತ್ತೆ, ಊಟ ಮಾಡ್ಕೊಂಡು ಬಂದ್ಬಿಡ್ತೀವಿ. ಹಂಗೆ ಆ ಅಣ್ಣ ಅದ್ರಾಗೆಲ್ಲ ಬೈಗಿರು.
ಅಂದರೆ ಊಟ ಮಾಡೋಕ್ಕಷ್ಟೇ ಹೋಗೋದಂಗಾರೆ ನೀವು ತೋಟದ ಕೆಲಸ ಕೆಲಸ ಮಾಡಕ್ಕೆ ಹೋಗಲ್ಲ.
ಏ ನಾನು ಕುರಿ ಕಾದಿದ್ದಲ್ಲೇನೆ, ನಮ್ಗೆ ಬೇಸಿಗೆ ರಜೆ ನಮ್ಮ ಕುರಿ ಇತ್ತು ಒಂದು ಏಳನೇ ಕ್ಲಾಸ್ ಎಂಟನೇ ಕ್ಲಾಸ್ ತನಕನೂ ನಮ್ಮವೇ ಕುರಿ ಇದ್ದು, ಒಂದು ಎಪ್ಪತ್ತೆಂಬತ್ತು ಕುರಿ ಇದ್ದು, ಅವರವೆಲ್ಲ ಸೇರಿ ಒಂದು ಇನ್ನೂರು ಇಲ್ಲ ಇವಾಗಿಲ್ಲ.
ಓಕೆ, ಈಗಲೂ ಹೋಗ್ತೀರಾ ಆ ಕಡೆಗೆ? ಓಕೆ, ಈಗ? ಓಕೆ.
ಹಾಂ ಆವಾಗ ಎಲ್ಲ ಕುರಿ ಇದ್ದಾಗ ನಾವು ಬೇಸಿಗೆ ರಜೆಲ್ಲ ಕುರಿ ಮೇಯಿಸ್ತಿದ್ವಿ.
ಹ್ಞೂ. ಓಕೆ, ಅಂದರೆ ಈ ಕಡೆ ಇನ್ನೊಂದು ಇದೆ, ವಾಡಿಕೆ ಇದೆ.
ಹೌದು, ನನಗೆ ಕುರಿ ಗಿರಿ ಎಲ್ಲ ಭಾಳ ಅಟ್ಯಾಚ್ಮೆಂಟು.
ಹೆಂಗಂದ್ರೆ ಪ್ರತಿ ವರ್ಷ ಒಂದು ಕುರಿ ಸಾಕೋದು, ಅದನ್ನ ಅಮ್ಮನ ಹಬ್ಬ ಬಂದಾಗ ಅದನ್ನ ಹಾ ಸೊ ಹಂಗ ಹಂಗಾದ್ರೂ ಸಾಕ್ತೀರಾ ಕುರಿನ?
ಅದು ಹಾಂ ಹಾಂ ಅಮ್ಮನ ಹಬ್ಬ, ಅದು ಅಂತರ್ಘಟ್ಟಮ್ಮನ ಹಬ್ಬ, ದುರ್ಗಮ್ಮನ ಹಬ್ಬ ಅಂತಾರೆ. ಅಂತರ್ಘಟ್ಟಮ್ಮನ ಹಬ್ಬ ಇಲ್ಲ ಇಲ್ಲ ಇಲ್ಲ, ಇವಾಗ ನಂಗೆ ಸಾಕು. ನಮ್ಮ ಅಪ್ಪ ಆ್ಯಕ್ಚುಲಿ ಒಳ್ಳೆ ಕುರಿ ಕೊಯ್ಯೋದಾಗಲಿ, ಆಮೇಲೆ ಅದ್ರದ್ದು ತುಪ್ಟ ಅಂತೀವಿ ನಾವು, ಕೂದಲು ಕಟ್ ಮಾಡೋದಾಗಲಿ ತುಂಬ ನಮ್ಮ ಅಪ್ಪನ ಜೊತೆಗೆ ಹೋಗ್ತಿದ್ದೆ ಅವಾಗ.
ಓಕೆ ಓಕೆ
ಆಯಿತಾ, ರಾತ್ರಿ ಹೋಗ್ಬಿಟ್ರೆ ಬೆಳಿಗ್ಗೆ ಬೆಳಿಗ್ಗೆ ಯಾವಾಗಲೂ ಮನೆ ಹತ್ರ ಬರೋರು. ಈಗ ಒಂದು ಹತ್ತು ವರ್ಷದಿಂದ ಬಿಟ್ಟಿರೋದು ನಮ್ಮಪ್ಪ ಕಟ್ ಮಾಡೋದನ್ನು, ಬೇಡ ಅಂತ, ಆರಾಮಿರಲಿ ಅಂತ.
ಓಕೆ. ನಿಮ್ಮ ತಂದೆಗೆ ಎಷ್ಟು ವರ್ಷ ಈಗ?
ನಮ್ಮ ತಂದೆಗೆ ಏನಿಲ್ಲ ಅಂದರೂ ಎಪ್ಪತ್ತು ಎಪ್ಪತ್ನಾಲ್ಕು ಆಗಿದೆ. ನಮ್ಮಮ್ಮಗೊಂದು ಅರು ಅರವತ್ತೈದು ಅರವತ್ತಾರು ಆಗೈತೆ.
ಓಕೆ,
ಹಂಗಾಗಿ ಇವಾಗ ಆರಾಮಿರಲಿ ಅಂತ ಬಿಟ್ಟಿದ್ವಿ. ಕುರಿ ಅದು ಅವಾಗಿಂದ ಅಟ್ಯಾಚ್ಮೆಂಟ್ ಆಗ ಹಾಗೆಲ್ಲ ಒಂದು ಸತಿ ಒಂದು ಒಂದು ಜೀವನದಲ್ಲಿ ಅಳವಡಿಸ್ಕೊಂಬಿಟ್ರೆ ಏನೇ ಒಂದನ್ನು ಅಷ್ಟು ಈಸಿಯಾಗಿ ಯಾವುದು ಬಿಟ್ಟು ಹೋಗಲ್ಲ, ಅದು ಅಂತಲ್ಲ.
ಹೌದು.
ಹಾಗಾಗಿ ಕುರಿ ಅಂದರೆ ನಮಗೆ, ನಾನು ಹೇಳಿದ್ನಲ್ಲ ಸುಮಾರು ಕಡೆ ಹೇಳಿದ್ದೀನಿ, ಕುರಿನ ನಾಯಿ ಥರ ಸಾಕಿದ್ದೆ ನಾನು.
ಹಾಂ,
ಹಾಂ, ಒಂದು ಕುರಿ ಚಿಕ್ಕದ್ರಲ್ಲಿ ಮರಿ ಹಾಕಿದಾಗ ಯಾವಾಗಲೂ ನನ್ನ ಜೊತೆಗೆ ಓಡಾಡೋದು, ನನ್ನನ್ನು ಮುಟ್ಟಿ ಹಿಂದ್ಗಡೆ ಬಂದು ಕೂತ್ಬಿಡೋದು, ಅಷ್ಟೆಲ್ಲ ಸಾಕಿದ್ದೆ ಒಂದು ಕುರಿಲ್ಲ.
ಅಂದ್ರೆ ಯಾವಾಗಲೂ ಜೊತೆಗಿರೋದ್ರಿಂದ. ಹಾಂ, ಓಕೆ.
ನಮ್ಮ ದೊಡ್ಡಪ್ಪ ಕಲ್ಲಾಗ ಹೊಡೆದೀನಿ ಅವಾಗ, ಆ ಕುರಿ ಕೊಯ್ತೀನಿ ಅಂದಾಗ.
ಅಂದ್ರೆ ನಿಮ್ಮ ಮನೆಯವ್ರನ್ನ ಮತ್ತೆ ಅದಕ್ಕೆನ ಮಾತಾಡಿಸ್ಬೋದಾ?
ಕೇಳ್ತೀನಿ ತಡ್ರಿ. ಅದಕ್ಕೆ ಬರ್ರಿ ಒಂದು ನಿಮಿಷ ಮೇಡಮ್ ಅವ್ರೆ. ಹಾಂ, ಅಣ್ಣನೂ ಬಂದಲ್ಲ, ಬರೋಣ ನೀನು ಮತ್ತೆ
ಹಾ, ಬನ್ನಿ.
ಬರ್ ಬರ್ರಿ.
ಸೊ ಇವರು dharmanna ಅವರ ಅಣ್ಣ, ನಮಗೆ ಮೊದಲೇ ಸಿಕ್ಕಿದ್ರು ನೋಡ್ಲಿಕ್ಕೆ, ಅವರ ಮನೆಯವರು ಮತ್ತೆ ಅವರು dharmanna ಅವರ ಪತ್ನಿ. ಸೊ ಮಾತಾಡಿಸ್ತಾ ಹೋಗೋಣ. ಅಣ್ಣ ನಮಸ್ತೆ.
ನಮಸ್ತೆ.
ಸೊ ನಮಗೆ dharmanna ಸ್ಟಾರ್ ಆಗಿ ಗೊತ್ತು, ನಾವು ಅವ್ರನ್ನ ಬಿಗ್ ಸ್ಕ್ರೀನಲ್ಲಿ ನೋಡಿದೀವಿ, ನಮ್ಮ ಮನೆ ಟಿ ವಿಗಳಲ್ಲಿ ನೋಡಿದೀವಿ, ಆ ರೀತಿಯಾದಂತಹ dharmanna ಗೊತ್ತು. ಆದ್ರೆ ಮನೇಲಿ ಹೇಗಿರ್ತಾರೆ dharmanna ಅಂತ?
ಮಾಮೂಲಿ ಹಂಗೆ ನಾರ್ಮಲ್ ಇರ್ತದೆ ಮನೆಯೆಲ್ಲ, ಹಂಗೆ ಸ್ಟಾರ್ ಜಮ್ ಏನಿಲ್ಲ, ಆರಾಮ್ಸೆ ಮಾಮೂಲಿ ಹೆಂಗಿತ್ತು ಆ ಥರ ಇರುತ್ತೆ.
ಹಾಂ. ಸೊ ಇವಾಗ ಬೆಂಗಳೂರಲ್ಲಿ ಶೂಟಿಂಗಲ್ಲಿ ಬ್ಯುಸಿ ಇರ್ತಾರೆ, ತಿಂಗಳಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಜನ ಬೆಂಗಳೂರಲ್ಲಿ ಇರ್ತಾರೆ. ಸೊ ಮನೆ ಕೆಲಸಗಳನ್ನೆಲ್ಲ ಹೇಗೆ ನಿಭಾಯಿಸ್ತೀರಾ ನೀವು ಅಂತ ಹೇಳಿ?
ನಾನು ನೋಡ್ಕೊಂತ ಒಬ್ಬನೇ ನೋಡ್ಕೊತೀನಿ.
ಹಾಂ,
ನಾನು ಬಂದು ಅವನು ಫ್ರೀ ಇದ್ದು ಬಂದು ಕೆಲಸ ಮಾಡ್ತಾನೆ.
ಅಂದರೆ ನಿಮ್ದು ಮೂಲ ವ್ಯಾಪಾರನೋ ಕೃಷಿನೋ ಏನು ಅಂತ ಹೇಳಿ?
ಹೂವಿನ ವ್ಯಾಪಾರ, ಹೂವಿನ ವ್ಯಾಪಾರದಿಂದ ಹಾಂ ಮಾಡ್ತಾನೆ, ಬರ್ತಾನೆ, ಹೆಲ್ಪ್ ಮಾಡ್ತಾನೆ ಬಂದಾಗೆಲ್ಲ.
dharmanna ಈಗಲೂ ಬಂದಾಗ ಅದನ್ನು ಮಾಡ್ತಾರಾ? ಸೊ ಇವರು dharmanna ಅವರ ಅಣ್ಣನ ಹೆಂಡತಿ, ಮಾತಾಡ್ಸೋಣ dharmanna ಮನೇಲಿ ಹೇಗಿರ್ತಾರೆ ಅಂತ.
ಅಯ್ಯೋ, ಸೀದಾ ಮಾಮೂಲಿ ಹುಡುಗ ಹೆಂಗಿರ್ತಾನೆ ಆ ಥರ ಇರ್ತಾನೆ. ಹ್ಮ್. ಜಂಬ ಇಲ್ಲ, ಏನಿಲ್ಲ, ಎಲ್ಲ ಮಾಮೂಲಿ ಥರನೇ ಇರ್ತಾನೆ.
ಸೊ ಅವ್ರು ಹೇಳ್ತಾ ಇದ್ರು ನಮ್ಮ ಅತ್ತಿಗೆ ನನಗೊಂಥರ ಅಮ್ಮ ಇದ್ದಂಗೆ ಅಂತ ಹೇಳಿ. ಸೊ dharmanna ನ ನೀವು ಯಾವ ಥರ ನೋಡ್ತೀರಾ ಅಂತ?
ಈ ಮಕ್ಳ ಜೊತೆ ಯಾವ ಥರನೋ ಆ ಥರನೇ ಅನಿಸುತ್ತೆ, ಅವನು ಮೈದ್ನ ಥರನೇ ಅನಿಸಲ್ಲ.
ಸೊ ಈ ವರ್ಷ ತುಂಬ ಫಿಲಮ್ಗಳು ರಿಲೀಸ್ ಆಗಿದೆ. ಸೊ ಮುಂದಿನ ವರ್ಷಕ್ಕೆ dharmanna ಗೆ ಏನು ವಿಶ್ ಮಾಡಕ್ಕೆ ಬಯಸ್ತೀರಾ?
ಅಯ್ಯೋ, ಎಲ್ಲ ಫಿಲಮಲ್ಲೂ ಯಶಸ್ವಿ ಆಗಲಿ ಅವನಿಗೆ, ಒಳ್ಳೆಯದಾಗಲಿ. ಹ್ಞೂ.
ಸೊ ಇವರು ಪ್ರಮುಖ ಪಾತ್ರ ಮನೆಯಲ್ಲಿ dharmanna dharmanna ಅವರ ಪತ್ನಿ. ಸೊ ಅವ್ರಿಗೆ ಪ್ರಮುಖವಾದ ಪ್ರಶ್ನೆ ಏನು ಅಂತ ಹೇಳಿದ್ರೆ, dharmanna ಅವರು ಬೆಂಗಳೂರಿಗೆ ಹೋಗ್ತಾರೆ, ನೀವು ಇಲ್ಲೇ ಇರ್ತೀರಾ, ಹೇಗಿರ್ತೀರಾ ಇಪ್ಪತ್ತು ದಿನಗಳ ಕಾಲ? ಕೆಲವೊಮ್ಮೆ ಬರೋಕ್ಕಾಗಲ್ಲ, ಆ ಸಮಯದಲ್ಲಿ ಹೇಗೆ ನಿಭಾಯಿಸ್ತೀರಾ ಅಂತ ಹೇಳಿ.
ಏನಿಲ್ಲ, ಮಕ್ಳ ಜೊತೆ ಕಾಲ ಕಳ್ಕೊಂತ ಮನೆಯವ್ರ ಜೊತೆ ಎಲ್ಲರ ಜೊತೆ ಖುಷಿ ಖುಷಿಯಾಗಿರ್ತೀನಿ ಅಷ್ಟೇ. ಅವ್ರು ಖುಷಿಯಾಗಿದ್ರೆ ಸಾಕಷ್ಟೆ.
ಓಕೆ, ಈ ವರ್ಷ dharmanna ಗೆ ಏನು ಹೇಳಲಿಕ್ಕೆ ಬಯಸ್ತೀರಾ?
ಎಲ್ಲ ಫಿಲಮಲ್ಲೂ ಚೆನ್ನಾಗಿ ಮಾಡಿರಿ, ಚೆನ್ನಾಗಿರಿ ಅಷ್ಟೆ.
ಧನ್ಯವಾದ.
ಸೊ ಕೂಡು ಕುಟುಂಬ ತುಂಬ ಖುಷಿ ಆಯಿತು. ಹಿಂದಿನ ವರ್ಷ ಅನೇಕ ಸಿನಿಮಾಗಳು ಬಂದಿದ್ದಾವೆ, ಅದ್ರ ಬಗ್ಗೆ ಇನ್ನೊಂದಷ್ಟು ಮಾತಾಡಲಿಕ್ಕಿದೆ. ಸೊ ಈ ವರ್ಷದ ಕ್ಯಾಲೆಂಡರ್ ವರ್ಷದ ಆರಂಭ ಏನಿದೆ, ನಿಮ್ಮ ಎಲ್ಲ ಮೂವಿಗಳು ಯಶಸ್ವಿ ಆಗಲಿ. ನಮ್ಮ ಚಾನಲ್ ಕಡೆಯಿಂದ ನಿಮಗೆ ಆಲ್ the best ಹೇಳ್ತೀವಿ. ಮತ್ತೆ ನೀವು ನಮ್ಮ ವೀಕ್ಷಕರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ, ಖುಷಿಯಾಗುತ್ತೆ. PUBLIC IMPACT ಅಂತಂದರೆ ಪಬ್ಲಿಕ್ಕಿಗೆ ಒಳ್ಳೆ ಇಂಪ್ಯಾಕ್ಟ್ ಕೊಡ್ತಾ ಒಳ್ಳೊಳ್ಳೆ ವಿಷಯಗಳು, ಒಳ್ಳೊಳ್ಳೆ ಸಂದರ್ಶನಗಳು, ಒಳ್ಳೊಳ್ಳೆ ಮಾಹಿತಿಗಳನ್ನು ಜನಕ್ಕೆ ತಲುಪಿಸೋದಕ್ಕೆ PUBLIC IMPACT ತುಂಬ ಏನಂತಾರೆ ಅದಕ್ಕೆ ಉತ್ಸುಕತೆಯಿಂದ ಕುತೂಹಲ ಭರಿತ ಕೆಲವೊಂದು ವಿಡಿಯೋಗಳನ್ನೆಲ್ಲ ಕೊಡ್ತಾ ಇದೆ. ತುಂಬ ಖುಷಿಯಾಗುತ್ತೆ. ಇದಕ್ಕಿಂತ ಜಾಸ್ತಿ ಜನರಿಗೆ ಒಳ್ಳೊಳ್ಳೆ ವಿಷಯಗಳನ್ನು, ಒಳ್ಳೊಳ್ಳೆ ಮಾಹಿತಿನ, ಒಳ್ಳೊಳ್ಳೆ ನಮ್ಮ ಸಿನಿಮಾ ಮನರಂಜನೆಗಳನ್ನು ಜನಗಳಿಗೆ ತಲುಪಿಸ್ಲಿ, ಇನ್ನೂ ಎತ್ತರಕ್ಕೆ ಬೆಳೀಲಿ. ಈಗ ಇಪ್ಪತ್ತು ಇಪ್ಪತ್ನಾಲ್ಕನ್ನು ದಾಟಿ ಇಪ್ಪತ್ತು ಇಪ್ಪತ್ತೈದಕ್ಕೆ ಕಾಲಿಡ್ತಾ ಇದ್ದೀವಿ. ನಾನು ನಿನ್ನೆನೇ ಹಾಕಿದ್ದೆ, ಸ್ನೇಹಿತರ ಜೊತೆ ಕೂಡಿದ್ರೆ ದಿನವೂ ಹರ್ಷ, ಶುಭಾಶಯ ಕ್ಯಾಲೆಂಡರ್ ಹೊಸ ವರ್ಷ ಅಂತೇಳಿ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಾ, ಎಲ್ಲರ ಲೈಫಲ್ಲಿ ಖುಷಿ, ಸಮೃದ್ಧಿ, ಸೌಭಾಗ್ಯ, ಆರೋಗ್ಯ ಎಲ್ಲ ಇರಲಿ. ಎಲ್ಲರೂ ಖುಷಿ ಖುಷಿಯಾಗಿರಿ, ಎಲ್ಲರೂ ಒಟ್ಟಿಗೆ ಜೀವನ ಸಾಗಿಸ್ತಾ ಒಳ್ಳೆ ಇದು ಕೀರ್ತಿನ ನಮ್ಮ ದೇಶಕ್ಕೆ ಎಲ್ಲರೂ ಸೇರಿ ತರೋಣ ಅಂತ ಹೇಳೋಕ್ಕೆ ತುಂಬ ಹೆಮ್ಮೆ ಆಗುತ್ತೆ. ಹಾಗೆ ನಮ್ಮ ಮೂಲ ಮಾತೃ ಪಿತೃರು, ಇದು ನಮ್ಮ ಫ್ಯಾಮಿಲಿ. ಮಕ್ಕಳು ಕರೆಕ್ಟಾಗಿ ನಾವಿದ್ದೀವಿ, ಎಲ್ಲರೂ ಹಿರಿಯರು. ಮಕ್ಕಳೆಲ್ಲ ಕಾಲೇಜು, ನನ್ನ ಮಗ ಅಭಿ ಕಾಲೇಜಿಗೆ ಹೋಗಿದ್ದಾನೆ, ಇನ್ನೊಬ್ಬ ಮಗ ನಾನು ಹೇಳಿದ್ನಲ್ಲ ಗೌರ್ಮೆಂಟ್ ಕೆಲಸ, ಪೋಸ್ಟ್ ಆಫೀಸ್ ಕೆಲ್ಸಕ್ಕೆ ಹೋಗ್ಯಾನೆ, ಇನ್ನಿಬ್ಬರು ಸ್ಕೂಲಿಗೆ ಹೋಗಿದ್ದಾರೆ, ನನ್ನ ಮಗ ಮತ್ತು ಮಗಳು. ಇದು ನಮ್ಮ ಫ್ಯಾಮಿಲಿ, dharmanna ರಾಜಯೋಗ ಇದು.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.